ಸರ್, ಈಗ ದೇವೇಗೌಡರದ ಆರೋಗ್ಯ ಹೇಗಿದೆ?
ದೇವೇಗೌಡರು ಪಾಪ ಆರೋಗ್ಯವಾಗಿ ಅವರು ಗೊತ್ತಲ್ಲ, ದೇವೇಗೌಡರು ಈಗ ತೊಂಬತ್ಮೂರು ವರ್ಷ ಇದೆ ಅವ್ರಿಗೆ. ನೋಡಿದಿರಲ್ಲ, ಇದು ಇದರಲ್ಲಿ ಸಂಕಷ್ಟದಲ್ಲಿ ಪಾಪ ಅವರು ಏನಾಗುತ್ತೆ ಏನಪ್ಪ ಒಂದು ಅವರು ಅವ್ರ ಜೀವನದಲ್ಲಿ ನೋಡಿದಿರಲ್ಲ ನೀವು. ಈಗ ನಾನು ಸ್ವಾಮೀಜಿಗಳದ್ದು ನೋಡಿದೆ, ನಮ್ಮ ಎಂಥ ಸ್ವಾಮೀಜಿ ಮಠ,
ಚಂದ್ರಶೇಖರ ಸ್ವಾಮಿ.
ಚಂದ್ರಶೇಖರ ಸ್ವಾಮಿ.
ಆ ಮಠ ಹೆಂಗಿತ್ತು, ಯಾವ ರೀತಿ ಇತ್ತು ಎಲ್ಲ ನನಗೆ ಗೊತ್ತಿದೆ.
ಈಗ ಅದಕ್ಕೆ ರಾಜ
ನಾನು ಅಟ್ಲೀಸ್ಟು ರೇ ಅಟ್ಲೀಸ್ಟು ದೇವೇಗೌಡರು ಕಳೆದ ಒಂದು ತಿಂಗಳಿಂದ ಏನು ನಡೀತು ಅನ್ನೋದ್ರ ಬಗ್ಗೆ ಅವರು ದೇವೇಗೌಡರು ಯಾವ ಆ ಮಠಕ್ಕೆ ಏನು ಸೇವೆ ಮಾಡಿದ್ರು ಅನ್ನೋದನ್ನ ಕಾಲ ಬಂದಾಗ ಎಲ್ಲ
ಅಲ್ಲ, ಆರೋಗ್ಯ ಹೇಗಿದೆ ಅಂತ ಹೇಳಿ ದೇವೇಗೌಡರು. ಅಲ್ಲ, ಆರೋಗ್ಯ ಹೇಗಿದೆ,
ಸರ್, ಯಾಕೆ ತಾವು
ಸರ್,
ಆರೋಗ್ಯ ಹೇಗಿದೆ ಅಂತ.
ಪ್ರಜ್ವಲ್ ಹತ್ರ ಹೋಗಿ ಮಾತಾಡೋದು ಸರ್ ಸರ್ ತಾವು ಯಾಕೆ
ಸ್ವಾಮೀಜಿಗಳ ಕೈಲಿ ಹೇಳ್ಸಿದಾರ ಅಂತ.
ಆರೋಗ್ಯ
ಪ್ರಜ್ವಲ್ ಹತ್ರ ಹೋಗಿ ಮಾತಾಡ್ತಾ ಇಲ್ಲ ಅಂತ?
ಎಲ್ಲಿ
ಪ್ರಜ್ವಲ್ ಹತ್ರ ಹೋಗಿ ಯಾಕೆ ಮಾತಾಡ್ತಾ ಇಲ್ಲ?
ನಾನು ಮಾತಾಡ್ರೆ ಏನೋ ಹೇಳ್ಕೊಡ್ತಾರೆ ರೇವಣ್ಣರು ಅನ್ನೋದು ಯಾಕೆ ಬೇಕಪ್ಪ, ಅದಕ್ಕೆ ಮಾತಾಡೋದೇ ಬೇಡ.
ಅಲ್ಲ ದೇವೇ ಅಲ್ಲ ದೇವೇಗೌಡ
ಅಲ್ಲ, ಬೇಸರ ಇದೆಯಾ ಅಂತ, ಬೇಸರ ಇದೆಯಾ ಅಂತ.
ನೋಡ್ರಿ, ನನಗೆ ಒಂದು ನಿಮಿಷ ಹೇಳ್ತೀನಿ, ಅದ್ರ ಬಗ್ಗೆ ಏನು ಹೇಳಲ್ಲ.
ಹ್ಮ್
ನೀವೆಲ್ಲ ಮಾಧ್ಯಮದವ್ರು ನನಗೆ ಇಪ್ಪತ್ತೈದು ನಲ್ವತ್ತು ವರ್ಷ ರಾಜಕಾರಣದಲ್ಲಿ ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ನಮ್ಮ ಮಾಧ್ಯಮ ಮಿತ್ರರು ನನಗೆ ಶ್ರೀರಕ್ಷೆ ಇದೆ, ಅದರಿಂದ ನಾನು ನಿಮ್ಮ ಬಗ್ಗೆ ಗೌರವ ಇದೆ. ಇವತ್ತು ಇಡೀ ಇದರಲ್ಲಿ ನ್ಯಾಯಾಂಗ ಒಂದು ಒಂದು ಕಡೆ, ಶಾಸಕಾಂಗ ಒಂದು ಕಡೆ, ಪತ್ರಿಕಾ ರಂಗ ಒಂದು ಕಡೆ, ಇವು ಮೂರು ನನಗೆ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟಿರೋದು
ಅಲ್ಲ, ತಾವು ಸೂರಜು ದೇವ್ರ ಭಕ್ತ ಹೊರಗಡೆ ಬರ್ತಾರೆ ಅಲ್ರಿ, ಪ್ರಜ್ವಲ್ ವಿಚಾರದಲ್ಲಿ ಏನು ಹೇಳ್ತಾ ಇಲ್ಲ.
ಪ್ರಜ್ವಲ್ ರೇ ಪ್ರಜ್ವಲ್ದುವೆ. ಈಗ ಅದ್ರ ಬಗ್ಗೆ ನಾನು ಕೋರ್ಟಲ್ಲಿರುವಾಗ ಅದೆಲ್ಲ ನಾನು ಹೇಳ್ತೀನಿ. ಆಫ್ಟರ್ ಇದೆಲ್ಲ ನನಗೆ ನ್ಯಾಯಾಲಯದ ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ಗೌರವ ಇದೆ, ಅದನ್ನು ಇವತ್ತು ಹೇಳೋದು ಸೂಕ್ತ ಅಲ್ಲ ಅಂತ.
ತಾವು ಜ್ಯೋತಿಷ್ಯ ನಂಬೋರು ಎಲ್ಲಿ ಗ್ರಹ ಮಿಸ್ ಆಗುತ್ತೆ?
ಅದು ಎಲ್ಲ ಅದೆಲ್ಲ ಟೈಮ್ ಎಂಥವ್ರಿಗೂ ಗ್ರಾಚಾರ ಬಿಡೋದಿಲ್ಲ.
Thank you.
ಹಾಂ.